ಹಲೋ, ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಪ್ಪ ಕಾಯಿಸೋದು ತೋರಿಸಿದ್ದೀನಿ, ಹಾಗೆ ಬೆಲ್ಲದ ಜಾಮೂನ್ ಮಾಡಿದ್ದೀನಿ. ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸಕ್ಕರೆ ಬದಲಾಗಿ ಬೆಲ್ಲದ ಜಾಮೂನ್ ಮಾಡಿದ್ದೀನಿ. ಬೆಲ್ಲದ್ದು ತುಂಬಾ ರುಚಿಯಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಕೆನೆ ಮತ್ತು ಮೊಸರು, ಬರೀ ಕೆನೆ ಅಲ್ಲ. ನಾನು ಬೆಳಗ್ಗೆ ಎದ್ದು, ರಾತ್ರಿ ಹಾಲು ಎಪ್ಪಾಕ್ತೀನಲ್ಲ, ಬೆಳಗ್ಗೆ ಎದ್ದು ಸ್ವಲ್ಪ ಮಟ್ಟಿಗೆ ಮೊಸರು ಸಹ ಇರುತ್ತೆ ಅದರಲ್ಲಿ, ಬರೀ ಕೆನೆನೇ ತೆಗೆಯೋದಿಲ್ಲ. ಹಾಗಾಗಿ ಇದರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಬೆಣ್ಣೆ ತೋರಿಸ್ತೀನಿ. ಅಲ್ಲಿ ಕಲೆಕ್ಟ್ ಮಾಡಿಟ್ಟಿರ್ತೀನಿ. ನೋಡ್ತಾ ಇದ್ದೀರಲ್ವ, ನಾನು ಬಿಸಿನೀರು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೈ ಎತ್ಕೊಂಡು ನಾನು ಬೆಣ್ಣೆ ತೆಗಿತೀನಿ. ಅಥವಾ ನೀವು ಹುಣಸೆಹಣ್ಣಿನ ಹುಳಿಯನ್ನು ಸಹ ನೀವು ಕೈ ಎತ್ಕೊಂಡು ನೀವು ತೆಗಿಬೋದು. ನೋಡ್ತಾ ಇದ್ದೀರಲ್ಲ, ಮಿಕ್ಸಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಆಕಳಿನ ಬೆಣ್ಣೆ ನೋಡಿದ್ದು. ಅದನ್ನು ಸಹ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕು. ಯಾಕಂದರೆ ಒಂದು ವಾರ ಕಲೆಕ್ಟ್ ಮಾಡಿರ್ತೀವಲ್ವ ಬೆಣ್ಣೆ ಮತ್ತು ಮೊಸರು, ಅಲ್ಲ ಬೆಣ್ಣೆ ಮತ್ತು ಕೆನೆ ಕಲೆಕ್ಟ್ ಮಾಡಿರ್ತೀವಲ್ವ, ಹೆಚ್ಚು ಕಡಿಮೆ ಒಂದು ಸೇರು ಹತ್ತತ್ರ ಬಂದಿದೆ. ನಮ್ಮ ಹಳ್ಳಿ ಕಡೆ KG ಲೆಕ್ಕದಲ್ಲೆಲ್ಲ ಹೇಳಲ್ಲ, ಒಂದು ಸೇರು, ಎರಡು ಸೇರು, ಪಾವು, ಅಚ್ಚೇರು ಅಂತ ಹೀಗೆಲ್ಲ ಹೇಳ್ತಾರೆ. ನೋಡಿ, ಚೆನ್ನಾಗಿ ಬಂದು ಇದನ್ನು ಸ್ವಲ್ಪ ಇನ್ನೊಂದೆರಡು ಟೈಮ್ ಮಜ್ಜಿಗೆ ಇದೆಯಲ್ಲ ಕ್ಲೀನಾಗಿ ತೊಳ್ಕೊಳ್ತೀನಿ. ತೊಳ್ಕೊಂಡು ಇದನ್ನು ತುಪ್ಪ ಕಾಯಿಸ್ತೀನಿ. ನೋಡಿ, ಇದರಲ್ಲಿ ಒಂದು ಸ್ವಲ್ಪನೂ ಮಜ್ಜಿಗೆ ಅದೇನೂ ಇಲ್ಲ. ಆ ಥರ ನಾನು ಕ್ಲೀನಾಗಿ ಒಂದು 3-4 ಸತಿ ತೊಳ್ಕೊಂಡಿದ್ದೀನಿ. ಇದನ್ನು ನಾನು ತುಪ್ಪ ಕಾಯಿಸ್ತೀನಿ. ನೋಡ್ತಾ ನೋಡ್ತಾ ಹೋಗಿ. ನೋಡ್ತಾ ಇದ್ದೀರಲ್ವ, ನಾನೀಗ ಒಂದು 2-3 ಸಲ ಈ ಮಜ್ಜಿಗೆದು ಏನು ತೆಗ್ದಿದ್ನಲ್ಲ ಮಜ್ಜಿಗೆಯಿಂದ, ಅದು ಎಲ್ಲ ತೊಳ್ಕೊಂಡಿದ್ದೀನಿ ನೋಡಿರಿ. ಏನು ಮಜ್ಜಿಗೆ ಒಂದು ಸ್ವಲ್ಪನೂ ಅಂಶ ಇಲ್ಲ. ಇದು ನಾನು ತುಪ್ಪ ಕಾಯಿಸ್ಲಿಕ್ಕೆ ಇಡ್ತೀನಿ. ಇದೆ.
ನಾನು ಅರ್ಧ ಒಂದು ಇಷ್ಟು ಅಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ನಾನು ವಿಡಿಯೋ ಆನ್ ಮಾಡಿಲ್ಲ, ಹಾಕಿದ್ಮೇಲೆ ಗೊತ್ತಾಯಿತು. ಅಷ್ಟು ತೋರಿಸಿದ್ದೆ ನಾವು, ಅಷ್ಟು ಕಲ್ಲುಪ್ಪು ಹಾಕಿದೆ ನಾನು. ಒಂದು ಅರ್ಧ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ. ಕಲರು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಖಾರನೂ ಎಷ್ಟಿಗೆ ಆಗಲ್ಲ. ಈಗ ಹಾಕಿ ನಂತರ ಅದನ್ನು ತುಪ್ಪ ಆದಮೇಲೆ ವೀಳ್ಯದೆಲೆ, ಇದು ವೀಳ್ಯದೆಲೆನಾದರೂ ಹಾಕ್ಬೋದು, ಅಥವಾ ಈಗ ನಾವು ಕೂಡಿಟ್ಟು ಅಂದರೆ ಕಲೆಕ್ಟ್ ಮಾಡಿರ್ತೀವಲ್ಲ ಫ್ರಿಜ್ಜಲ್ಲಿ, ಏನಾದರೂ ಸ್ಮೆಲ್ ಇದ್ದರೆ ಇದು ಅರಿಶಿಣ ಇರುತ್ತಲ್ಲ, ಅರಿಶಿಣದ್ದು ಎಲೆ, ಅದ್ರದ್ದು ಸಹ ಎಲೆ ಹಾಕಿದರೆ ಅದು ಸ್ಮೆಲ್ ಹೋಗುತ್ತೆ ಅಂತಾರೆ. ನಾನು ಇವಾಗ ಟ್ರೈ ಹಾಕ್ತಿದ್ದೀನಿ ಆವಾಗವಾಗ. ಹಾಗೆ ನೀವು ಒಂದು ಇದನ್ನು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನೀವು ಹಾಕ್ಬೋದು. ನಾನು ಬೆಳ್ಳುಳ್ಳಿ ಹಾಕಲ್ಲ, ಅದ್ರ ಬದಲಾಗಿ ನಾನು ಇದನ್ನು ಹಾಕ್ತಾಯಿದ್ದೀನಿ. ನಾನು ಇತ್ತೀಚೆಗೆ ಬೆಳ್ಳುಳ್ಳಿ ಹಾಕೋದು ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ಎಲೆ ಹಾಕ್ತೀನಿ. ಆಮೇಲೆ ಇದ್ರ ಜೊತೆಗೆ ನೀವು ನುಗ್ಗೆ ಸೊಪ್ಪನ್ನು ಸಹ ಹಾಕ್ಬೋದು. ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿಂದು ಅಚ್ಚ ಖಾರದ ಪುಡಿ ಹಾಕ್ಬಿಟ್ರೆ. ಇದು ತುಪ್ಪ ಆದಮೇಲೆ ಇನ್ನೇನು ಆಯಿತು ಅಂದುವಾಗ ಎಲೆ, ವೀಳ್ಯದೆಲೆ ಮತ್ತು ಅರಿಶಿಣದೆಲೆ ಹಾಕ್ತೀನಿ. ಇನ್ನೂ ಬೆಣ್ಣೆ ಅಲ್ಲ ತುಪ್ಪ, ಇನ್ನೂ ತುಪ್ಪ ಆಗ್ತಾಯಿದೆ, ಇನ್ನೂ ಆಗಿಲ್ಲ ಪೂರ್ತಿ. ಕಲರ್ ತುಂಬ ಚೆನ್ನಾಗಿ ಬರುತ್ತಲ್ವ ಅಚ್ಚ ಖಾರದ ಪುಡಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿದರೆ. ಇವಾಗ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಬಾಯಲ್ಲಿ ಬಾಯಲ್ಲಿ ನೋಡಿರಿ, ಗುಳ್ಳೆಗಳು ಬರ್ತಾವಲ್ಲ, ಇವಾಗ ಬರ್ತಾಯಿದೆ ಅಂತ ಅರ್ಥ. ಬರ್ತಾಯಿದೆ. ಗ್ಯಾಸ್ ಆಫ್ ಮಾಡ್ತೀನಿ. ತುಪ್ಪ ಆಯಿತು. ಒಲೆ ಮೇಲೆ ನಾವು ಬಿಡಬಾರ್ದು. ವೀಳ್ಯದೆಲೆ ಹಾಕ್ತಾಯಿದ್ದೀನಿ ನೋಡಿ, ಸೌಂಡ್ ಬರುತ್ತೆ. ಆಗಿರೋ ಎಲೆ ಎಲ್ಲ ಇದಾಗಿದೆ. ನಾನು ಇದನ್ನು ಇದಕ್ಕೊಂದರ ಸೋಸ್ಕೊಳ್ತೀನಿ, ತೋರಿಸ್ತೀನಿ. ಮನೆಯಲ್ಲೇ ಮಾಡಿದ ಘಮ ಘಮ ತುಪ್ಪ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರು. ದೇವರಿಗೆ ಮಾಡೋದಾದರೆ ಉಪ್ಪು ಖಾರ ಏನೂ ಹಾಕ್ಬಾರ್ದು. ನಮಗಾದರೆ ಒಂದು ಸ್ವಲ್ಪ ಖಾರ ಪುಡಿ ಅಥವಾ ಹಸಿ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ನಾವು ಕಾಸುವಾಗ, ಏನು ಬೆಣ್ಣೆ ಕಾಯಿಸುವಾಗ ಮೆಂತ್ಯಕಾಳನ್ನು ಕಾಯುವಾಗಲೇ ಹಾಕ್ಬೋದು, ಇಡೀನೇ ಹಾಕ್ಬೋದು ಒಂದು ಸ್ವಲ್ಪ. ಅಕಸ್ಮಾತಾಗಿ ನಾವು ಅದನ್ನು ಫ್ರೈ ಮಾಡಿಕೊಂಡು ಪುಡಿ ಮಾಡಿಕೊಂಡು ಅದು ತುಪ್ಪ ಆಗುವಾಗ ಆಗ್ತದಲ್ಲ, ಆವಾಗಾದರೂ ಸಹ ಹಾಕ್ಬೋದು. ನೋಡಿರಿ ಘಮ ಘಮ ತುಪ್ಪ ಎಷ್ಟು ಚೆನ್ನಾಗಿದೆ. ನೀವು ಈ ಥರನೇ ಟ್ರೈ ಮಾಡಿ, ಖಂಡಿತ ತುಪ್ಪ ಚೆನ್ನಾಗಿ ಬರುತ್ತೆ. ನಾನಲ್ಲಿ ಈ ಥರ ಹಾಕ್ಕೊಂಡು ಇಟ್ಕೊಳ್ತೀನಿ.
ಇದು ಬೆಲ್ಲ ಹಾಕಿ ನಾನು ಈ ಥರ ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. ಜಾಮೂನ್ ಮಾಡೋಣ ಅಂತ, ಬೆಲ್ಲದ ಜಾಮೂನು ಮಾಡ್ತೀನಿ. ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಇದನ್ನು ನಾನು ತೊಳ್ಕೊಂಡು ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಳ್ತೀವಲ್ವ, ಆ ಥರ ಕಟ್ ಮಾಡಿಕೊಂಡು ಚಾಪರಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಚಾಪರಲ್ಲಿ ನಾನು ಈ ಥರ ಹಾಕ್ಕೊಂಡು ಈ ಥರ ಹಿಂಗೆ ಎಳೆಯೋದು. ಈ ಥರ ನಾನು ಇದರಲ್ಲಿ ಕಟ್ ಮಾಡ್ಕೊಂಡಿರೋದು ಈ ಚಾಪರಲ್ಲಿ. ಎಷ್ಟು ನೋಡಿ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಕಟ್ಟಾಗಿದೆ. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಚೆನ್ನಾಗಿ ತೀರಲು ಕಪ್ಪಾಗೋ ತನಕ ನಾವು ಫ್ರೈ ಮಾಡ್ಕೋಬಾರ್ದು. ನಾನು ಆಲ್ರೆಡಿ ಗ್ಯಾಸ್ ಆಫ್ ಮಾಡಿದ್ದೀನಿ. ನಮ್ಮದು ಬೆಲ್ಲದ ಜಾಮೂನ್. ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನಾನು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಒಂದು ಕ್ಯಾಬೇಜ್ ಪಲ್ಯ ಅಥವಾ ಕೋಸ್ ಪಲ್ಯ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗುತ್ತೆ. ದಿನಕ್ಕೊಂದು ಪಲ್ಯ ಮಾಡ್ಕೋಬೋದು. ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಟೊಮೊಟೊ ಅಲ್ಲ, ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಕ್ಯಾಬೇಜ್ ಹಾಕ್ತಾಯಿದ್ದೀನಿ.
ನಾನು ಇಲ್ಲಿ ಜಾಮೂನ್ ಮಾಡಿದ ರೀಸನ್ ಇಷ್ಟೇ, ಮಗಳು ಬರ್ಡೇ ಇತ್ತು, ಹಾಗಾಗಿ ನಾನಿಲ್ಲಿ ಜಾಮೂನ್ ಮಾಡಿದ್ದೆ. ಬೆಲ್ಲದಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಬೇಕಾದರೆ ಯಾರಾದರೂ ಮನೆಯಲ್ಲಿ ಡಯಾಬಿಟೀಸ್ ಇರೋರಾಗಿರ್ಬೋದು, ಕೆಲವರು ಇಷ್ಟಪಡಲ್ಲ ಬೆಲ್ಲ ಇದ್ರದ್ದು ಸಕ್ಕರೆದು ಇಷ್ಟಪಡಲ್ಲ, ಅಂಥವ್ರಿಗಾದರೂ ಸಹ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ, ನೀವು ಟ್ರೈ ಮಾಡಿ.
ಇವಾಗ ಕೊಬ್ಬರಿ ಹಾಕ್ತಾಯಿದ್ದೀನಿ. ಸಾರಿ, ಇಲ್ಲಿ ಕಡಲೆಬೇಳೆ ಹಾಕಬೇಕಾಗಿತ್ತು. ಕಡಲೆಬೇಳೆ ಒಗ್ಗರಣೆಗೆ ನೀವು ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ, ನಾನು ಮರೆತು ಬಿಟ್ಟುಬಿಟ್ಟೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ರೆ ಸಖತ್ತಾಗಿರುತ್ತೆ. ಒಂಚೂರು ಸ್ವಲ್ಪವೇ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿಗಷ್ಟೇ, ಹೆಚ್ಚಿಗೆ ಹಾಕ್ಬಾರ್ದು. ಸ್ವಲ್ಪ ನಿಂಬೆಹಣ್ಣು ಇಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಕ್ಯಾಬೇಜ್ ಪಲ್ಯ ರೆಡಿ.
I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಈ ಥರ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ದಿನಕ್ಕೊಂದು ಪಲ್ಯ ತೋರಿಸ್ತೀನಿ, ಸಿಂಪಲ್ಲಾಗಿ, ವೆರಿ ಸಿಂಪಲ್ ಆಯ್ತಿದು. ಇದೇ ಇದಕ್ಕೆ ಅದು ಚೆನ್ನಾಗಿದಾಗುತ್ತೆ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಚಪಾತಿ ಬೆಲ್ಲದ Jamun, cabbage ಪಲ್ಯ.
Thank you.